ಮೋದಿ ಮಾಧ್ಯಮ, ಮೋದಿ ಮಾಧ್ಯಮ.
ಈ ರೀತಿ ರಾತ್ರೋರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರು ಚಟ ಕಟ್ಟಕ್ಕೆ, ಇವ್ರು ಒಪ್ಪ ಮಾಡಕ್ಕೆ, ಇವ್ರು ತಿಥಿ ಮಾಡಕ್ಕೆ, ಇವ್ರು ಇಂಡಕುಳ್ ಮಾಡಕ್ಕೆ, ಥು, ನಿಮ್ ಜನ್ಮಕ್ ಬೆಂಕಿ ಹಾಕ ನೀವು ರಾಜಕಾರಣಿಗಳಾಗಿ. ಏ ಅಯೋಗ್ಯರೇ!
ನನ್ನ ನೆಚ್ಚಿನ ಚಂದಾದಾರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ಮರವನ್ನ ಬೆಳೆಯೋದಕ್ಕೆ, ಮರಗಿಡಗಳನ್ನ ಬೆಳೆಯೋದಕ್ಕೆ ಹರಸಾಹಸವನ್ನ ಪಡಲಾಗ್ತಾ ಇದೆ. ಇವತ್ತು ಮಳೆ ಇಲ್ಲದೆ, ನೀರಿಲ್ಲದೆ, ವಾತಾವರಣವೂ ಸರಿ ಇಲ್ಲದೆ ಎಲ್ಲವೂ ಸರ್ವನಾಶ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಕೃತಿಯನ್ನ ನಾವು ಎದುರಾಕಿಕೊಂಡ್ರೆ ಪ್ರಕೃತಿ ನಮಗೆ ಯಾವ ರೀತಿಯ ಉತ್ತರವನ್ನ ಕೊಡುತ್ತೆ ಅಂತ ನೀವೆಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡುಕೊಳ್ತಾ ಇದ್ದೀರಿ. ಯಾವ ರೀತಿಯಾಗಿ ಭೂಕಂಪ, ಬಿರುಗಾಳಿ, ಸುನಾಮಿ, ಸುಂಟರಗಾಳಿಯಂತಹ ಅತಿ ದೊಡ್ಡ ಪ್ರಕೃತಿ ವಿನಾಶಕಾರಿಗಳು ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಈ ಎಲ್ಲದರ ಬೆನ್ನಲ್ಲೇ ಇತ್ತೀಚಿನ IPL ಮ್ಯಾಚ್ನಲ್ಲಿ ಒಂದು ಡಾಟ್ ಬಾಲ್ ಆದ್ರೆ 500 ಮರಗಳನ್ನ ನೆಡಲಾಗುತ್ತೆ ಅಂತ ಹೇಳಿ IPL ಅಂದ್ರೆ BCCI Tata ಜೊತೆ ಪ್ರಾಮಿಸಿಂಗ್ ಆದಂತಹ ಒಂದು ಸಂಬಂಧವನ್ನ, ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಒಂದು ಡಾಟ್ ಬಾಲ್ ಆದ್ರೆ 500 ಗಿಡಗಳನ್ನ ನೆಡ್ತೀವಿ ಅಂತ. ಅಂದ್ರೆ ಇದೆಲ್ಲವೂ ಕೂಡ ಒಳ್ಳೆಯ ಕಾರ್ಯವೇ ಹೌದು. ಆದ್ರೆ ನಮ್ಮ ನೆಚ್ಚಿನ, ನಿಮ್ಮೆಲ್ಲರ ನೆಚ್ಚಿನ ಸುಂದರ ಸೊಬಗಿನ ಸ್ವಚ್ಛ ಮೈಸೂರಿನಲ್ಲಿ ಈ ರೀತಿಯಾದಂತಹ ಘಟನೆಯೇ, ಈ ರೀತಿಯಾದಂತಹ ಘಟನೆ ಸಾಂಸ್ಕೃತಿಕ ನಗರಿ, ಸಂಸ್ಕೃತಿಯ ನಗರಿ, ನೆಚ್ಚಿನ ನಗರಿ, ಸ್ವಚ್ಛ ನಗರಿಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆಯೇ ಅಂದ್ರೆ ಸುಮಾರು 30-40 ವರ್ಷಗಳ ಹಿಂದಿನ ಮರಗಳನ್ನ ಕಡಿಯುವುದು ಅಂತಂದ್ರೆ, ರಾಜ ಮಹಾರಾಜರ ಕಾಲದ ಮರಗಳನ್ನು ಕೂಡ ಕತ್ತರಿಸುವುದು ಅಂತಂದ್ರೆ, ಇವತ್ತು ಎಲ್ಲವೂ ಕೂಡ ಕಮರ್ಷಿಯಲ್ಗೋಸ್ಕರ, ಹಣಕ್ಕಾಗಿ ಪ್ರಕೃತಿಯ ನಾಶವನ್ನ ಮಾಡೋದು ಅಂತಂದ್ರೆ ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆಗಳು ನಿರ್ಮಾಣ ಆಗುತ್ತೆ. ಸ್ನೇಹಿತರೆ ನೋಡಿ, ಯಾವ ರೀತಿಯಾಗಿ ಸಾಲಾಗಿ ಕಟ್ಟು ಮಾಡಿರುವಂತದ್ದು ಮರಗಳನ್ನ. ಈ ರಸ್ತೆ ಯಾವುದು ಅಂತ ನೀವು ನೋಡೋದಾದ್ರೆ ನೆಕ್ಸಸ್ ಮಾಲ್ ಡಬಲ್ ರೋಡ್ ಇರುವಂತದ್ದು. ಅಂದ್ರೆ ಈ ಹಿಂದೆ ಫೋರಂ ಮಾಲ್ ಇತ್ತು, ಫೋರಂ ಮಾಲಿನ ಹಿಂದಿನ ರಸ್ತೆ ಇದು. ಈ ರಸ್ತೆಯನ್ನ ಈ ರೀತಿಯಾಗಿ ಸರ್ವನಾಶ ಮಾಡಿರುವಂತದ್ದು. ಅಂದ್ರೆ SP office road ಇಂದ ನೆಕ್ಸಸ್ ಮಾಲ್ ಹಿಂದಿನ ಡಬಲ್ ರೋಡ್ ಇತ್ತಲ್ಲ, ಅದರ ಮಧ್ಯಭಾಗದಲ್ಲಿ ಮರಗಳನ್ನ ನೆಡಲಾಗಿತ್ತು. ಮೈಸೂರನ್ನ ನೋಡೋದಕ್ಕೆ ಚಂದ ಅಂತಂದ್ರೆ ಅದು ಮರಗಳು. ಮರಗಳಿಲ್ಲದ ಮೈಸೂರು ಒಂದು ರೀತಿಯಲ್ಲಿ ಮಸಣದ ರೀತಿ. ಅಂತ ಮೈಸೂರನ್ನ, ಸುಂದರವಾದಂತಹ ಮೈಸೂರನ್ನ ಈ ರೀತಿಯಾದಂತಹ ನಾಶ ಮಾಡುವ ಪ್ರಕ್ರಿಯೆಗೆ ಇವರು ಮುಂದಾಗಿರುವಂಥದ್ದು, ರಾತ್ರೋರಾತ್ರಿ ಮರಗಳ ಮಾರಣ ಹೋಮ ಮಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಗಳು ಹುಟ್ಟಿಕೊಳ್ತವೆ. ಮುಂದೇನಾಯ್ತು ಅಂತ ನೀವೇ ನೋಡಿ.
ಇಡೀ ಮಾಧ್ಯಮ, ಮೋದಿ ಮಾಧ್ಯಮ, ಮೋದಿ ಮಾಧ್ಯಮ.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, SP office road ಸುಮಾರು ರಾಜ ಮಹಾರಾಜರ ಕಾಲದಿಂದ ಇರ್ತಕ್ಕಂಥ ಮರಗಳಿವು. ಸುಮಾರು 40 ಮರಗಳನ್ನ ಈ ರೀತಿ ರಾತ್ರೋರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರು ಚಟ ಕಟ್ಟಕ್ಕೆ, ಇವ್ರು ಒಪ್ಪ ಮಾಡಕ್ಕೆ, ಇವ್ರು ತಿಥಿ ಮಾಡಕ್ಕೆ, ಇವ್ರು ಇಂಡಕುಳ್ ಮಾಡಕ್ಕೆ, ಥು, ನಿಮ್ ಜನ್ಮಕ್ ಬೆಂಕಿ ಹಾಕ ನೀವು ರಾಜಕಾರಣಿಗಳಾಗೆ. ಏ ಅಯೋಗ್ಯರೇ, ಏ ಅಯೋಗ್ಯ ರಾಜಕಾರಣಿಗಳೇ, ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ. ಥೂ, ನಿಮ್ ಜನ್ಮಕ್ ಬೆಂಕಿ ಹಾಕ. ನಿಮಗೆ ಮಾನ ಮರ್ಯಾದೆ ಏನಾರು ಇದ್ದದೇನ್ರ? ನಿಮ್ ಮಕ್ಕಳು ಹಿಂಗೆ ಬಲಿ ಕೊಟ್ರಪ್ಪ, ನಿಮ್ ಮಕ್ಕಳು ಹಿಂಗೆ ಸಾಯಿಸ್ಬಿಟ್ರೆ, ನಿಮ್ ಮಕ್ಕಳು ನಿಮ್ ಕುಟುಂಬದವ್ರು ಹಿಂಗೆ ಸಾಯಿಸ್ಬಿಟ್ರಿ, ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ. ಅಯೋಗ್ಯ ರಾಜಕಾರಣಿಗಳೇ, ಅಯೋಗ್ಯ ಅಧಿಕಾರಿಗಳೇ, 40 ಮರಗಳ ಮಾರಣ ಹೋಮ ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ಗಂಧದ ಮರ ಇದ್ದಂಗ ಐತಿ ಮರ ನೋಡಿ. ಒಂದು ಚೂರು ಏನಾರ ರೋಗ ಇದೆಯಾ? ಗಂಧದ ಮರ ಇದ್ದಂಗ ಅದಲ್ಲಪ್ಪ, ಗಂಧದ ಕೊಂಟಿದ್ದಂಗ ಐತಲ್ಲ ಈ ಮರ. ಇಂಥ ಮರಗಳು ತರೆದಿರಪ್ಪ ಅಯೋಗ್ಯರೇ. ಏ ನಾ ಮಾಡಿದ್ರೆ, ಏ ಗುಲಾಮ್ರೇ, ಏ 420ಗಳೇ. ನೋಡಿ ಮತದಾರ ಬಂಧುಗಳೇ, ನಾವೆಲ್ಲ ಅಮೂಲ್ಯವಾದಂತ ನಮ್ಮ ಓಟ್ನ ಹಾಕಿ ಎಂತ ಅಯೋಗ್ಯರಿಗೆ ಯಾವ ರೀತಿ ಅಭಿವೃದ್ಧಿ ಹೆಸರಿನಲ್ಲಿ ಕೊಳ್ಳೆ ಹೊಡೆಯುವಂತ, ಹಗಲು ದರೋಡೆ ಮಾಡುವಂತ 420 ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ನೋಡಿ ಎಷ್ಟು ಮರಗಳು ಇವತ್ತು ಈ ರಸ್ತೆ ಫುಲ್ಲು ಸಂಪೂರ್ಣವಾಗಿ ಬಂದು ಎರಡು ಕಡೆನೂ ತರದು ಉರುಳಿಸ್ಬಿಟ್ಟವ್ರೆ. ಇವ್ರ ಮನೆ ಹಾಳಾಗ, ಇವ್ರ ಮನೆ ಎಕ್ಕುಟ್ಟೋಗ, ಇವ್ರ ಮನೆ ದೀಪ ತುಂಬೋಗ. ಅಯೋಗ್ಯರೇ, ಏ ಅರಣ್ಯ ಅಧಿಕಾರಿಗಳೇ, ಏ ರಣಬಾಕ ಅರಣ್ಯ ಅಧಿಕಾರಿಗಳೇ, ಏ ಅರಣ್ಯ ಅಧಿಕಾರಿಗಳಿಗೆ ಗಿಡ ಕಟ್ ಮಾಡ್ಬಿಟ್ಟವ್ರೆ ಕಡೆ, ಗಿಡ ಕಟ್ ಮಾಡ್ಬಿಟ್ಟವ್ರೆ, ಅನುಮತಿ ಕೊಟ್ಬಿಟ್ಟವ್ರೆ. ಥು, ನಿಮ್ ಜನ್ಮಕ್ ಬೆಂಕಿ ಹಾಕ ನೀವು ಅಧಿಕಾರಿಗಳಾಗಿ, ನೀವು ಅರಣ್ಯ ಅಧಿಕಾರಿಗಳಾಗಿ. ಏ ಅಯೋಗ್ಯ ಅಧಿಕಾರಿಗಳೇ, ಅನಬಾಕ ರಾಜಕಾರಣಿಗಳೇ, ನಿಮ್ ಮಕ್ಕಳು ಹಿಂಗೆ ತಿನ್ಕಳ್ರಪ್ಪ. ನೋಡಿ, ಮಾಜಿ ನ್ಯಾಯಾಧೀಶರುಗಳು, ಮಾಜಿ ಲೋಕಾಯುಕ್ತ ಆಫೀಸರ್ಗಳು, ಅಧಿಕಾರಿಗಳು, ಇನ್ನು ಮುಂದಕ್ಕೆ ನೀವು ಮಧ್ಯಪ್ರವೇಶ ಮಾಡಿ ಇವಕ್ಕೆಲ್ಲ ಹೋರಾಟ ಮಾಡೋದ್ರ ಮೂಲಕ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳುವೆ ಉಸಿರಾಡಕ್ ಆಗಲ್ಲ. ನೋಡಿ, SP office road ಸುಮಾರು 40 ಮರಗಳನ್ನ ಮಾರಣ ಹೋಮ ಮಾಡಿದರೆ ಎರಡು ಕಡೆನೂ ಅಭಿವೃದ್ಧಿ ಹೆಸರಿನಲ್ಲಿ ರಾತ್ರೋರಾತ್ರಿ. ರಾಜ ಮಹಾರಾಜರ ಇತಿಹಾಸ ಇದೆ ಮರಗಳಿಗೆ. ಎಷ್ಟೋ ಸಾವಿರಾರು ಜನ ಬಡ ಕುಟುಂಬಗಳಿಗೆ ನೆರಳನ್ನು ಆಶ್ರಯ ಪಡ್ಕೊಂಡಿದ್ದಾರೆ. ಇಂಥ ಗಟ್ಟುಮುಟ್ಟಾದಂತ ಈ ರಸ್ತೆಯಲ್ಲಿ, SP office ರೋಡಲ್ಲಿ ಈ ರೀತಿ ಮಾರಣ ಹೋಮ ಮಾಡಿ ಈ ರಸ್ತೆಗೆ ದಿಗ್ಭ್ರಮೆ, ಈ ರಸ್ತೆಗೆ ಇವತ್ತು ಯಾರೇ ಯಾವುದೇ ರೀತಿ ವಾಹನಗಳ ಸಂಚಾರ ಮಾಡದೆ ರೀತಿ ಮಾಡಿದರೆ, ಇಷ್ಟೊಂದು ಮರಗಳು ತರದು ಈ ರೀತಿ ರಾತ್ರೋರಾತ್ರಿ ಮಾರಣ ಹೋಮ ಮಾಡಿದರೆ, ಇಂಥ ರಾಜಕಾರಣಿಗಳನ್ನ, ಇಂಥ ಮನೆಯಾಳ ಅಧಿಕಾರಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡು ನಾವು ಕಷ್ಟಪಟ್ಟು ಕಟ್ಟುವಂತ ತೆರಿಗೆ ಹಣದಿಂದ ಮಜಾ ಮಾಡುವಂತ ಏಡಿ ಅಧಿಕಾರಿಗಳು, ಹಣಬಾಕ ರಾಜಕಾರಣಿಗಳು, ಜಾತಿವಾದಿ ರಾಜಕಾರಣಿಗಳು. ನೋಡಿ, ಈ ಮರ ಎಷ್ಟೊಂದು ಗಟ್ಟಿಮುಟ್ಟಾಗಿದೆ ನೋಡಿ. ಶ್ರೀಗಂಧ ಇದ್ದಂಗೈತಿ ಈ ಮರ, ಶ್ರೀಗಂಧದ ಮರ ಇದ್ದಂಗೈತೆ. ಎಷ್ಟು ಗಟ್ಟಿಮುಟ್ಟಾಗಿ ಎಷ್ಟು ಬಲ್ತೈತೆ. ಇಂಥ ಮರನ ಇವ್ರ ಮನೆ ಒಳಗೆ, ಇವ್ರ ಮನೆ ಕುಟ್ಟೋಗೋರು, ಮನೆ ದೀಪ ತುಂಬೋಗೋರು ಈ ರೀತಿ ಮಾರಣ ಹೋಮ ಮಾಡಿದಾರಲ್ಲ, ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು? ಜನ ಇನ್ನೂ ಎಷ್ಟು ದಿನ ಅಂತ ನೀವು ಜಾತಿ ನೋಡ್ತೀರಾ? ಹುಚ್ಚು ಅಭಿಮಾನಕ್ಕೆ ನಮ್ಮ ಅಮೂಲ್ಯವಾದಂತ ಮತವನ್ನ ಈ ಜಾತಿವಾದಿಗಳಿಗೆ, ದೇಶದ್ರೋಹಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ನಮ್ಮ ಅಮೂಲ್ಯವಾದಂತ ಓಟ್ ಹಾಕಿ ನಾವು ಮೋಸ ಹೋಗಿದೀವಿ, ನಾವು ಮೋಸ ಹೋಗ್ಬಿಟ್ಟಿದೀವಿ. ಇನ್ನು ಮುಂದೆ ಆದ್ರೂ ಸಾಮಾನ್ಯ ಜನರನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಕೆಲಸ ಎದಪಟ್ಟಿಟ್ಕೊಂಡು ಮಾಡೋ ಮಗನೇನು ಅಂತ ಪ್ರಾಮಾಣಿಕ ರಾಜಕಾರಣಿಗಳ, ಪ್ರಾಮಾಣಿಕ ಜನನಾಯಕರನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ. ಇವತ್ತು ಜಾತಿ ಜಾತಿ ಬಣ್ಣ ಕಟ್ಟಿ ಅಧಿಕಾರಿಗಳ ಕಪ್ಪಿ ಮುಷ್ಟಿಲಿ ಅಧಿಕಾರಿಗಳ ಅವ್ರನ್ನ ಗುಲಾಮರಾಗಿ ಮಾಡ್ಕೊಂಡು ಈ ರೀತಿ ರಾತ್ರೋರಾತ್ರಿ ಮರಗಳು ತರದಿರೋದ್ ನೋಡಿದ್ರೆ ಮುಂದೆ ನಮಗೂ ನಿಮ್ಗೆ ಯಾರಿಗೂ ಉಳಿಗಾಲ ಇಲ್ಲ. ಆತ್ಮೀಯ ಕನ್ನಡದ ಬಂಧುಗಳೇ, ಇನ್ನು ಮುಂದೆ ಆದ್ರೂ ಜಾತೀಯತೆ ಬಿಟ್ಟು, ಹುಚ್ಚು ಅಭಿಮಾನ ಬಿಟ್ಟು, ಆಶೆ ಆಕಾಂಕ್ಷೆಗಳಿಗೆ ಬಲಿ ಒಡ್ಡುವುದು ಬಿಟ್ಟು ಪ್ರಾಮಾಣಿಕವಾಗಿ ಒಳ್ಳೆಯವ್ರನ್ನ ಬೆಂಬಲಿಸಿ ಅಂತ ಹೇಳ್ತಾ ನನ್ನ ನೋವಿನ ಮಾತುಗಳನ್ನ ಆಡ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ಇಡೀ ಮಾಧ್ಯಮ ಮೋದಿ ಮಾಧ್ಯಮ, ಮೋದಿ ಮಾಧ್ಯಮ.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, SB office road ಸುಮಾರು ರಾಜ ಮಹಾರಾಜರ ಕಾಲದಿಂದ ಇರ್ತಕ್ಕಂಥ ಮರಗಳಿವು. ಸುಮಾರು 40 ಮರಗಳನ್ನ ಈ ರೀತಿ ರಾತ್ರೋರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರು ಚಟ ಕಟ್ಟಕ್ಕೆ, ಇವ್ರು ಒಪ್ಪ ಮಾಡಕ್ಕೆ, ಇವ್ರು ತಿಥಿ ಮಾಡಕ್ಕೆ, ಇವ್ರು ಇಂಡ ಕೂಳ್ ಮಾಡಕ್ಕೆ, ಥು, ನಿಮ್ ಜನ.